ಈ ಬಗ್ಗೆ ಮಾತನಾಡೋದಕ್ಕೆ ಚಿಕ್ಕಪೇಟೆ ಕ್ಷೇತ್ರದ ಶಾಸಕರಾಗಿರುವಂತಹ ಉದಯ್ ಗರುಡಾಚಾರ್ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಉದಯ್ ಗರುಡಾಚಾರ್ ಅವರೇ, ಈಗ ಕಂಪ್ಲೇಂಟ್ ಅಲ್ಲಿ ಎಲ್ಲೂ ಹನುಮಾನ್ ಚಾಲೀಸಾ ಆಜಾದ್ ಬಗ್ಗೆ ಪ್ರಸ್ತಾಪನೆ ಇಲ್ಲ. ಬಿಜೆಪಿ ಅವರು ಸ್ವಾರ್ಥಕ್ಕೋಸ್ಕರ ಈ ಪ್ರಕರಣವನ್ನ ಯೂಸ್ ಮಾಡ್ಕೊಳ್ತಿದ್ದಾರೆ ಎಲೆಕ್ಷನ್ ಟೈಮ್ ನಲ್ಲಿ ಅಂತ Dinesh Gundu Rao ಕಾಂಗ್ರೆಸ್ ಅವರು ಆರೋಪ ಮಾಡ್ತಿದ್ದಾರೆ.
ಇಲ್ಲ ಮೇಡಮ್, ಆ ತರ ಏನಿಲ್ಲ. ನಮ್ಮ ದಿನೇಶ್ ಗುಂಡೂರಾಯರು
ಕಂಪ್ಲೇಂಟ್ ಕಾಪಿ ನೀವು ನೋಡಿದೀರಾ ಸರ್?
ನೋಡಿದೀನಿ, ಎಲ್ಲ ನೋಡಿದೀನಿ, ನನಗೆಲ್ಲ ಗೊತ್ತು, ನಂದೇ ಕಾನ್ಸ್ಟಿಟ್ಯೂನ್ಸಿ ಅಲ್ವೇ ಅಲ್ವಾ?
ಹೌದು ಹೌದು. ಹಾ ಹಾ
I am aware of everything.
ಹ್ಮ್
ಇದು ಏನಾಗಿದೆ, ಇದು ಅಷ್ಟೊಂದೇನು ದೊಡ್ಡ ಮಟ್ಟಕ್ಕೆ ಹೋಗ್ಬೇಕಾಗಿರೋದು ಅಲ್ಲ ಅದು.
ಹ್ಮ್ ಬಟ್ ಬಿಜೆಪಿ ಅವ್ರು ಮಾಡಿದ್ದಾರೆ ಅಂತ ನಿಮ್ಗೆ ಅನ್ಸುತ್ತಾ ಹಾಗಾದ್ರೆ ನಿಮ್ಮ ಪಕ್ಷದವ್ರೆ?
ಅಲ್ಲಲ್ಲ, ನಾವು ಅಲ್ಲಿ ನಿನ್ನೆನೂ ನಾನು ಇದ್ದೆ ಅಲ್ಲಿ, ಎಲ್ಲ ಮಾಡಿದ್ವಿ.
ಹ್ಮ್ ಹ್ಮ್
ಯಾಕಂದ್ರೆ ಅಲ್ಲಿ ಏನಾಯ್ತು ಅಂದ್ರೆ, ಒಬ್ಬ ಅಮಾಯಕ ಹುಡುಗನಿಗೆ ಒಬ್ಬ ಪಾನ್ ಅದು ಒಂದು ಅಂಗಡಿ ಇಟ್ಕೊಂಡಿದ್ದಾನೆ, ಚಿಕ್ಕ ಅಂಗಡಿ.
ಹ್ಮ್ ಹ್ಮ್
ಆಚೆ ಕಡೆಯಿಂದ ಬಂದ್ಬಿಟ್ಟು 4 ಜನ ಕೂತ್ಕೊಂಡು ಆ ಹುಡುಗನಿಗೆ ಚೆನ್ನಾಗಿ ಹೊಡೆದಿದ್ದಾರೆ.
ಹ್ಮ್
ಏನಕ್ಕೆ ಹೊಡೆದಿದ್ದಾರೆ? ಸುಮ್ಮನೆ.
ಹ್ಮ್
ಅವರು ಬೇರೆ ಸಮುದಾಯದವರು, ಅವರು ಇವನಿಗೆ ಹೊಡೆದಿದ್ದಾರೆ.
ಹ್ಮ್ ಹ್ಮ್
ಈಗ ನೋಡಿ, ಇದು ಚುನಾವಣೆ ಸಮಯ, ಇದೆಲ್ಲ ಎಲ್ಲ ಒಂದು ಉದ್ರೇಕ ಆಗುವಂತ ಒಂದು ಪರಿಸ್ಥಿತಿಗೆ ಬಂದಿದೆ ಇದು.
ಹ್ಮ್ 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 ಈಗ ನೀವಂದ್ರಿ ಕಂಪ್ಲೇಂಟ್ ಕಾಪಿ ನೋಡಿದಿರಿ ಅಂತಂದ್ರಿ, ನಾವು CCTV footage ನಾವು ನೋಡಿದ್ವಿ ಸರ್.
ಏನ್ ಮಾಡ್ತೀರಿ ಇದಕ್ಕೆ ಹೇಳಿ?
ಒಂದು 4-5 ಜನ ಬರ್ತಾರೆ, ಹಲ್ಲೆ ಮಾಡ್ತಾರೆ. ನೀವು ಹೇಳ್ದಂಗೆ ಅನ್ಯ ಕೋಮಿನ ಯುವಕರಾದ್ರೂ ಕೂಡ ಅದರಲ್ಲಿ ಹಿಂದೂ ಅವರು ಇದ್ದಾರೆ ಅರೆಸ್ಟ್ ಆದವರಲ್ಲಿ, ಅದನ್ನು ಒಪ್ಕೊಳ್ಬೇಕಾಗತ್ತೆ. ಅಟ್ the same time ಅಂದ್ರೆ ಏಕಾಏಕಿ ಬಂದು ಹಲ್ಲೆ ಮಾಡಿದ್ರು ಅಂದ್ರೆ ಅದನ್ನು ಒಪ್ಕೊಳಕ್ಕಾಗಲ್ಲ.
ಅಲ್ಲಲ್ಲ ಅಕ್ಕ, ಹಾ
ಯಾಕಂದ್ರೆ ನಮ್ಮ ರಿಪೋರ್ಟರ್ ಹತ್ರ ನಾವು ಮಾಹಿತಿ ಕಲೆ ಹಾಕಕ್ ಹೇಳ್ದಂಗ ಇದು ಹನುಮಾನ್ ಚಾಲೀಸ ವಿಷಯ ಅಲ್ಲ.
ಹ್ಮ್
ಇದು ಈ ಹಿಂದೆನಿಂದಲೂ ಒಂದು 15-20 ದಿವಸದಿಂದ ಸ್ವಲ್ಪ ಕಿರಿಕ್ಗಳು ನಡೀತಾ ಇತ್ತು, ರೋಲ್ ಕಾಲ್ ವಿಷಯವಾಗಿ ನಡೆದಿತ್ತು.
ಹ್ಮ್
ಅದೇ ವೈಷಮ್ಯಕ್ಕೆ ಈ ರೀತಿ ಹಲ್ಲೆ ಆಗಿದೆ ಅಂತ ಒಂದು ಮಾಹಿತಿ ಸಿಕ್ಕಿದೆ ನಮಗೂನು.
ಅಲ್ಲ, ರೋಲ್ ಕಾಲ್ ವಿಚಾರದಲ್ಲಿ ನನಗೆ ಮಾಹಿತಿ ಇಲ್ಲ.
ಹಾ,
I am comprehensively sure about it. ನಮಗೆ ಯಾರು ಹೇಳಿಲ್ಲ, ಯಾಕಂದ್ರೆ ನನ್ನ ವಿಧಾನಸಭಾ ಕ್ಷೇತ್ರ ಅದು, ಆಯ್ತಾ?
ಓಕೆ. ಹ್ಮ್ ಹ್ಮ್
ನಮ್ಮಲ್ಲಿ ಇದುವರೆಗೂ ಒಂದು ತರವಾದ ಒಂದು ತೊಂದರೆ ತಾಪತ್ರಯ ಯಾವುದೂ ಆಗಿಲ್ಲ, ತಮಗೆ ಗೊತ್ತಿದೆ.
ಹ್ಮ್ ಹ್ಮ್
We have made sure that the concerned officials of the bureaucrats and all the system, ಅವರು they are using their things perfectly and ಆರಾಮಾಗಿ ಎಲ್ಲರೂ ಸುಲಲಿತವಾಗಿ ಆನಂದವಾಗಿ ಅವ್ರ ಜೀವನಗಳನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
hmm okay. ಹ್ಮ್
ವ್ಯಾಪಾರಸ್ಥರಾಗಲಿ, ಬೇರೆ ಯಾರನ್ನಾಗಲಿ, ನಮ್ಮ ಪೊಲೀಸ್ನವರಾಗಲಿ, ನಾವುಗಳೇ ಆಗಲಿ, ಎಲ್ಲರೂ we deal with each other perfectly.
ಹ್ಮ್ ಹ್ಮ್
ಈಗ ಏನಾಗಿದೆ ಅಂತ ಹೇಳಿದ್ರೆ, ಇದೊಂದು ಸ್ವಲ್ಪ ಇದು ಅವರು ಬಂದುಬಿಟ್ಟು ಒಂದು ಸಮುದಾಯದವರು ಬಂದು ಹೊಡೆದು ಆ ಹುಡುಗನಿಗೆ, ನಾನು ನಿನ್ನೆ ಅಲ್ಲಿ ನಾನು ಇದ್ದೆ ಅಲ್ಲಿ, ತಮಗೂ ಗೊತ್ತಿದ್ದು ವಿಷಯ.
ಹ್ಮ್ ಹ್ಮ್ ಹ್ಮ್
ಏನದು ಹಂಗ ಹೊಡೆಯೋದು, ಮುಖ ಮೂತಿ ಎಲ್ಲ ಹೊಡೆದು ಹಾಕಿ ಇದೆಲ್ಲ ಮಾಡಬಾರ್ದಲ್ವೇ ನಮ್ಮ.
ಹ್ಮ್ ಸರ್, ಒಂದ್ಸೆಕೆಂಡ್ ಹೇಳ್ತಾ ಇದ್ದೀನಿ, ಅಂದ್ರೆ ನಾನು ಅವ್ರ ಪರವಾಗಿ ಮಾತಾಡ್ತಿದ್ದೀನಿ ಅಂತಲ್ಲ, ನೀವು ಹೇಳ್ತಾ ಇದ್ದೀರಲ್ಲ ಪದೇ ಪದೇ ಅನ್ಯ ಕೋಮಿನವರು ಅಂತ, ಅದ್ರಲ್ಲಿ ಹಿಂದೂ ಹುಡುಗರು ಇದ್ದಾರೆ ಸರ್.
ನಾನು ಅನ್ಯ ಕೋಮು ಅಂತಾನೆ ಅಲ್ಲ, ನನಗೆ ಅದು ಗೊತ್ತಿಲ್ಲ.
ಹ್ಮ್ ಹ್ಮ್
ನನಗೆ ಅಲ್ಲಿ ಇನ್ನೂ ಯಾರು ಅರೆಸ್ಟ್ ಮಾಡಿದ್ದಾರೆ 4 ಜನ ಅಂತ ಯಾರೋ ಹೇಳ್ತಾ ಇದ್ರು ಪೊಲೀಸ್ನವರು.
5 ಜನರನ್ನ. ಹ್ಮ್ ಹ್ಮ್
5 ಜನರು, ನಿನ್ನೆ 4 ಅಂದ್ರು, ಇವತ್ತು 5 ಅಂತ ಹೇಳಿದ್ದಾರೆ, ಕರೆಕ್ಟ್.
ಹ್ಮ್ ಹ್ಮ್
ಅದರಲ್ಲಿ ಅದು ಅನ್ಯ ಕೋಮು. ನಾವು ನೋಡಿ, ನಾನು ವೈಯಕ್ತಿಕವಾಗಿ ನಾನು ಈ ಕೋಮು ಇದ್ರದೆಲ್ಲ ನಾನು ಇದು ಗೊತ್ತಿದೆ, ತಮಗೂ ಗೊತ್ತಿದೆ ವಿಷಯ.
ಹಾ ಹ್ಮ್
I am an absolute secular person.
Hmm
ನನಗೆಲ್ಲರೂ ಎಲ್ಲರೂ ಚೆನ್ನಾಗಿರ್ಬೇಕು, ಯಾಕಂದ್ರೆ ಎಲ್ಲರೂ ಒಂದೊಂದು ಜಾತಿಯಲ್ಲಿ ಹುಟ್ಟಿರ್ತೀವಿ, ಸೌಹಾರ್ದತೆಯಿಂದ ಎಲ್ಲರೂ ಚೆನ್ನಾಗಿ ಬದುಕಬೇಕು ಅಂತ ನಮ್ಮ ಆಸೆ.
ಹ್ಮ್ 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 ಹ್ಮ್
ಸೊ ಇದು ನಡೆದಿದ್ದು, ಇದು ಸ್ವಲ್ಪ it has gone out of our hands ಅಷ್ಟೇ.
but ನಿಮಗೂ ಅನ್ಸ್ತಿದೆ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಹೋಗುವಂತ ಪ್ರಕರಣ ಇದಲ್ಲ ಅಂತ? ಸೂಕ್ಷ್ಮ ವಿಷಯ ಹೌದು, ಇಷ್ಟು ದೊಡ್ಡ ಮಟ್ಟಕ್ಕೆ ಬೇಡ ಆಗಿತ್ತು ಪ್ರತಿಭಟನೆ ಎಲ್ಲ ಮಾಡೋದು ಅಂತ ಒಪ್ಕೋತೀರಾ ನೀವು?
ಇದು ಅಲ್ಲ, ನಾನು ಒಪ್ಪೋದು ಅಂತಲ್ಲ. ಪ್ರತಿಭಟನೆ ಅಂದ್ರೆ ನಮ್ಮ ಹುಡುಗರು ಬಂದು ಯಾರೋ ಹೊಡೆದು ಬಿಟ್ರೆ ಚೆನ್ನಾಗಿ ಏನ್ ಮಾಡ್ತೀರಿ ಹೇಳಿ?
ಹ್ಮ್
ನಿನ್ನೆ ನಾನು ಪ್ರತಿಭಟನೆಯಲ್ಲಿದ್ದೆ.
ಹ್ಮ್
ಈಗ ಅಲ್ಲಿಗೆ ಆಯ್ತದು. ಅದು ಮುಖ್ಯದ್ದು ಅವರು ಅರೆಸ್ಟ್ ಮಾಡಿದ್ದಾರೆ ಪೊಲೀಸ್ನವರು.
ಹ್ಮ್
ಕಾನೂನು will next take the ಇದು ಆಕ್ಷನ್ ಅಂತ ಹೇಳಿದೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಇದು ಇಲ್ಲಿಗೆ ಮುಗಿದಿದೆ ಅಷ್ಟೆ.
ಇವತ್ತು ಪ್ರತಿಭಟನೆ ಕರೆ ಕೊಟ್ಟಿದ್ಯಾರು ಸರ್? ಯಾಕಂದ್ರೆ Dinesh Gundu Rao ಮಾತಾಡ್ತಾ ಹೇಳ್ತಾ ಇದ್ರು, ರೆಸ್ಪಾನ್ಸಿಬಲ್ ಪರ್ಸನ್ ಆಗಿ ತೇಜಸ್ವಿ ಸೂರ್ಯ ಇರ್ಬೋದು, ಬಿಜೆಪಿ ನಾಯಕರು ಅಲ್ಲಿ ಯಾಕೆ ಹೋದ್ರು, ಗಲಾಟೆ ದೊಡ್ಡದ್ ಮಾಡಿದ್ದೆ ಅವರು ಅಂತ ಅವ್ರು ಆರೋಪ ಮಾಡ್ತಿದ್ದಾರೆ ಕಾಂಗ್ರೆಸ್ ಅವರು.
ಅಲ್ಲ, ಅವ್ರ ಆರೋಪ ಅವ್ರು ಮಾಡ್ತಾ ಇರ್ತಾರೆ,
ಹ್ಮ್
ನಮ್ಮವರು ನಮ್ಮ ಆರೋಪಗಳು ಮಾಡ್ತಾ ಇರ್ತಾರೆ.
ಹ್ಮ್ ಎಲೆಕ್ಷನ್ ಟೈಮ್ನಲ್ಲಿ ಒಂದು ಅಸ್ತ್ರ ಆಯ್ತು ಈ ವಿಷಯ.
ಇದು ತಮಗೂ ಗೊತ್ತಿದೆ ಅಲ್ವೇ? ಎಲೆಕ್ಷನ್ ಟೈಮಲ್ಲಿ these are all the things madam.
ಹ್ಮ್ ಈಗ ನಿಮ್ ಕ್ಷೇತ್ರದಲ್ಲೇ ನೋಡೋದಾದ್ರೆ ಸ್ವಲ್ಪ ಪುಂಡಾಟಿಕೆ ಜಾಸ್ತಿ ಆಯ್ತು, ಅದಕ್ಕೆ ಯಾವ ತರ ಕಡಿವಾಣ ಹಾಕ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀರಾ ಸರ್?
ಇದು I think ಅಲ್ಲ ಮೇಡಮ್, ಇದು ನಾವು ನಮ್ಮ ಪೊಲೀಸವರು ಬೇರೆ wonderful lot of people in the police department.
ಹೌದು.
ಸೊ ಅವರು ಯಾರಿಗೂ ಈ ತರದ್ದು ಈ ಸಿಚುವೇಶನ್ ತರಬೇಕು ಅಂತ ಯಾರಿಗೂ ಆಸೆ ಇಲ್ಲ.
ಹ್ಮ್
ಎಲ್ಲವೂ ನಿಯಂತ್ರಣದಲ್ಲಿ ಇದೆ ಈಗ, ಆಯ್ತಾ?
ಹ್ಮ್ ಹ್ಮ್
ಇದನ್ನ ಸ್ವಲ್ಪ ಹೊತ್ತಾದ ಮೇಲೆ ಇವರು ಮಿಕ್ಕಿದ್ದೆಲ್ಲ ಒಂದು ತೀರ್ಮಾನ ಮಾಡಿ ಆಚೆ ಬರ್ತಾರೆ ಎಲ್ಲರೂ.
ಇನ್ಫ್ಯಾಕ್ಟ್ ನಾವು ಲೈವ್ ಫುಟೇಜ್ ಗಮನಿಸ್ತಾ ಇರುವಾಗ ತೇಜಸ್ವಿ ಸೂರ್ಯ ಅವರೇ ಹೇಳ್ತಿದ್ದಾರೆ 5 ಜನರು ಅರೆಸ್ಟ್ ಆಗಿದೆ, ಈಗ ಶಾಂತ ರೀತಿಯಿಂದ ವರ್ತಿಸೋಣ, ಎಲ್ಲರೂ ಮನೆಗೆ ಹೋಗಿ ಅಂತ ಕರೆ ಕೊಟ್ಟಿದ್ದಾರೆ. ಸ್ಟಿಲ್ ಅಲ್ಲಿ ಪ್ರತಿಭಟನೆ ಮುಂದುವರೆದಿದೆ.
ಹೌದು, ಅಲ್ಲ, ಪ್ರತಿಭಟನೆ ಮುಂದುವರೆದಿದೆ.
ಹಾ
ಯಾಕಂದ್ರೆ ಪಾಪ ಜನರಿಗೆ ಒಂದು ಆಕ್ರೋಶ ಇದ್ದೇ ಇರ್ತದಲ್ವೇ.
ಹ್ಮ್ ಹ್ಮ್
ಹಿಂಗೆ ಬಂದ್ಬಿಟ್ಟು ಒಬ್ಬ ಅಮಾಯಕನ್ನ ಒಂದು ಅಂಗಡಿ, ಚಿಕ್ಕ ಅಂಗಡಿ, ಡಬ್ಬ ಅಂಗಡಿ ಇಟ್ಕೊಂಡು ಏನೋ ಒಂದು ವ್ಯಾಪಾರ ಮಾಡ್ತಾ ಇದ್ರು, ಬಂದು 4-5 ಜನ ಹಿಡ್ಕೊಂಡು ಹೊಡೆದ್ರು ಅವನಿಗೆ.
ಹ್ಮ್
ಇದು ಯಾವ ನ್ಯಾಯ ಹೇಳಿ?
ಹ್ಮ್ ಅಫ್ಕೋರ್ಸ್ ಇಲ್ಲಿ ಇನ್ವೆಸ್ಟಿಗೇಷನ್ ಆಗ್ಬೇಕಾಗತ್ತೆ.
ಹೌದು ಅಲ್ವಾ?
ಅಂದ್ರೆ ಏಕಾಏಕಿ ಬಂದು ಹಲ್ಲೆ ಮಾಡಿರಕ್ಕಂತೂ ಚಾನ್ಸಸ್ ಇಲ್ಲ ಮೇಲ್ನೋಟಕ್ಕೆ.
ಅಲ್ಲ, ಹೌದು ಹೌದು ಹೌದು. ಅಂಡ್ ನಾನು ಸೂರ್ಯಂಗೂ ಫೋನ್ ಮಾಡಿದ್ದ ಬೆಳಿಗ್ಗೆ, ನನಗೆ ನಮ್ಮ ಸಂಸದರು ಮಾಡಿದ್ರು.
ಹ್ಮ್ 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 ಹ್ಮ್
ಸೊ ನಾನು ಹೇಳಿದೆ, ನೋಡಪ್ಪ, ಈಗ ಇದಕ್ಕೆ ತುಂಬಾ ಇದನ್ನ don't precipitate the issue.
ಹಾ
ಈಗ ಇಶ್ಯೂಸ್ ಎಲ್ಲ ಆಗಿದೆ, ಆ ಹೊಡೆತ ಬಿದ್ದಿದೆ, ಅವರು ಅರೆಸ್ಟ್ ಮಾಡ್ಕೊಂಡಿದ್ದಾರೆ ನಮ್ಮ ಪೊಲೀಸ್ನವರು.
ಹ್ಮ್ ಹ್ಮ್
In all respects they have done their duty perfectly.
ಹ್ಮ್
ಇನ್ನು ಮುಂದಕ್ಕೆ ಕಾನೂನು ಕೈಗೆ ತಗೊಳ್ಳದೆ ನಾವು let law take its course ಅಂತ ಹೇಳಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆಗ್ಲಿ ಸರ್, ನಾನು ಹಾಗೆ ಮಾತಾಡ್ತೀನಿ ಅಂತಾನು ನಮ್ಮ ಸೂರ್ಯ ಅವರು ಹೋಗಿ ಮಾತಾಡಿದ್ದಾರೆ.
ಓಕೆ ಓಕೆ ಫೈನ್, ನೋಡೋಣ ಮುಂದಿನ Development ಏನಾಗುತ್ತೆ.
Thank you madam.
Thank you so much Uday Garudachar ಅವರೇ ನ್ಯೂಸ್ 18ಗೆ ರಿಯಾಕ್ಟ್ ಮಾಡಿದ್ದಕ್ಕೆ.
ನೋಡೋಣ.